ಸ್ಟಾರ್ಟ್ ನೋಡಿ. ಈಗ ನೋಡಿ, ನನ್ನ ಹತ್ರ 10 ಬಿಲ್ಲೆಗಳಿದ್ದಾವೆ. ಎಷ್ಟು ಬಿಲ್ಲೆಗಳಿದ್ದಾವೆ? 10 ಬಿಲ್ಲೆಗಳಿದ್ದಾವೆ. ಮೊದಲು ನಾವಿವನ್ನ ಎರಡರಂತೆ ಗುಂಪು ಮಾಡ್ತೀನಿ. ಎರಡರಂತೆ ಗುಂಪು ಮಾಡಿದಾಗ ಎಷ್ಟು ಗುಂಪು ಬರ್ತವೆ ನೋಡೋಣ. 1, 2, 3, 4, 5. 10 ಬಿಲ್ಲೆಗಳನ್ನ ಎರಡರಂತೆ ಗುಂಪು ಮಾಡಿದಾಗ 1, 2, 3, 4, 5 ಗುಂಪುಗಳು ಬಂದು. ಎಷ್ಟು ಗುಂಪುಗಳು ಬಂತು? 5 ಗುಂಪುಗಳು ಬಂದು. ಒಂದು ಗುಂಪು, ಎರಡು ಗುಂಪು, ಮೂರು ಗುಂಪು, ನಾಲ್ಕು ಗುಂಪು, 5 ಗುಂಪುಗಳು ಬಂದು. 10 ಬಿಲ್ಲೆಗಳನ್ನ ಎರಡರಂತೆ ಗುಂಪು ಮಾಡಿದಾಗ, ಸಮನಾಗಿ ಗುಂಪು ಮಾಡಿದಾಗ, ಸಮನಾಗಿ ಗುಂಪು ಮಾಡಿದ್ದೀನಿ, 5 ಗುಂಪುಗಳು ಬಂದು. ಇದೇ 10 ಬಿಲ್ಲೆಗಳನ್ನ ಐದರಂತೆ ಗುಂಪು ಮಾಡ್ತೀನಿ, ಎಷ್ಟು ಬರ್ತದೆ ನೋಡೋಣ. 3 2 5, 3 2 5. ಈ 10 ಬಿಲ್ಲೆಗಳನ್ನ ಐದರಂತೆ ಗುಂಪು ಮಾಡಿದಾಗ ಎಷ್ಟು ಗುಂಪುಗಳು ಬಂದು? 2 ಗುಂಪುಗಳು ಬಂದು. ಒಂದು ಗುಂಪು, ಎರಡು ಗುಂಪು. 10 ಬಿಲ್ಲೆಗಳನ್ನ ಐದರಂತೆ ಗುಂಪು ಮಾಡಿದ್ದೀನಿ, ಅವಾಗ 2 ಗುಂಪುಗಳು ಬಂದು. ಸರಿನಾ? ಈ ತರ ನೀವು ನಿಮಗೆ ಕೊಟ್ಟಿರ್ತಕ್ಕಂಥ ಬಿಲ್ಲೆಗಳ ಸಂಖ್ಯೆ ಹೇಳ್ಬೇಕು. ನಾನು ಎಷ್ಟು ಹೇಳ್ತೀನೋ ಅಷ್ಟು ಗುಂಪನ್ನ ಮಾಡಬೇಕು. ಈಗ ಇಂದುಶ್ರೀ, ನಿನ್ನ ಹತ್ರ ಎಷ್ಟು ಬಿಲ್ಲೆಗಳಿದಾವೆ? 12 ಬಿಲ್ಲೆಗಳಿದಾವೆ ಅಲ್ವಾ? ಎರಡರಂತೆ ಗುಂಪು ಮಾಡು. ಎರಡರಂತೆ ಎಷ್ಟು ಗುಂಪು ಬರ್ತವೆ? ಒಂದು ಹೇಳಿಸ್ಕ. ಇಂದುಶ್ರೀ ಹತ್ರ ಎಷ್ಟಿತ್ತು ಬಿಲ್ಲೆಗಳು? 12 ಇತ್ತು. ಎಷ್ಟರಂತೆ ಗುಂಪು ಮಾಡ್ಯಾಳವಳು? ಎರಡರಂತೆ ಗುಂಪು ಮಾಡ್ಯಾಳೆ. ಎಷ್ಟು ಗುಂಪು ಬಂದವೆ? 1, 2, 3, 4, 5, 6 ಗುಂಪು ಬಂದವೆ. 12 ಬಿಲ್ಲೆಗಳನ್ನ ಎರಡರಂತೆ ಗುಂಪು ಮಾಡಿದ್ರೆ 6 ಗುಂಪುಗಳು ಬರ್ತವೆ. ಎಷ್ಟು ಗುಂಪುಗಳು ಬರ್ತವೆ? 6 ಗುಂಪುಗಳು ಬರ್ತವೆ. ಅದೇ 12 ಬಿಲ್ಲೆಗಳನ್ನ ಮೂರರಂತೆ ಗುಂಪು ಮಾಡು. ಒಂದು ಗುಂಪು, ಎರಡು ಗುಂಪು, ಮೂರು ಗುಂಪು, ನಾಲ್ಕು ಗುಂಪು. ಅದೇ 12 ವಸ್ತುಗಳನ್ನ, 12 ಬಿಲ್ಲೆಗಳನ್ನ ಮೂರರಂತೆ ಗುಂಪು ಮಾಡಿದ್ರೆ ಎಷ್ಟು ಗುಂಪುಗಳು ಬಂದವೆ? 4. 1, 2, 3, 4 ಗುಂಪುಗಳು ಬಂದವೆ. 12 ವಸ್ತುಗಳನ್ನ ಮೂರರಂತೆ ಗುಂಪು ಮಾಡಿದ್ರೆ 4 ಗುಂಪುಗಳು ಬಂದು. ಅದೇ 12 ವಸ್ತುಗಳನ್ನ ನಾಲ್ಕರಂತೆ ಗುಂಪು ಮಾಡು. ಹಾ ಹಾ ಮೂರು ಗುಂಪು ಬಂದು. 12 ವಸ್ತುಗಳನ್ನ ನಾಲ್ಕರಂತೆ ಗುಂಪು ಮಾಡಿ ಎಷ್ಟು ಬಂದು? 3 ಗುಂಪು ಬಂದು. ಎಷ್ಟು ಗುಂಪು ಬಂದು? 3. ನೋಡಿ, 1, 2, 3. ಈ 12 ವಸ್ತುಗಳನ್ನ ಆರರಂತೆ ಗುಂಪು ಮಾಡು. ಆರರಂತೆ ಗುಂಪು ಮಾಡಿದ್ರೆ ಎಷ್ಟು ಗುಂಪು ಬರ್ತವೆ? ಆರರಂತೆ ಗುಂಪು ಮಾಡಿದ್ರೆ ಅವ್ನು ಒಟ್ಟು ತೆಗೆಯೋದ 2 ಗುಂಪು ಆಗ್ತವೆ. ಎಷ್ಟು ಗುಂಪು ಅದು? 2. ನೋಡಿ, 12 ವಸ್ತುಗಳನ್ನ ಆರರಂತೆ ಗುಂಪು.